ದಿನನಿತ್ಯ 50ರಿಂದ 100 ಜನ ಮಠಾಧೀಶರು ದಿವ್ಯ ಸಾನ್ನಿಧ್ಯವನ್ನು ವಹಿಸ್ತಾರೆ. ಇದು ಯಾವುದೇ ಧರ್ಮಕ್ಕೆ ಅಥವಾ ಯಾವುದೇ ಜಾತಿಗೆ ಇದು ಸೀಮಿತವಾದಂಥ ಕಾರ್ಯಕ್ರಮ ಅಲ್ಲ. ಬಸವಾದಿ ಶರಣರ ಮತ್ತು ಶಿವಗಳಿಗೆ ಸೀಮಿತವಾದಂಥ ಕಾರ್ಯಕ್ರಮ. ಅಂಥ ಕಾರ್ಯಕ್ರಮದ ಜನಮಾನಸದಲ್ಲಿ ಮುಟ್ಟಬೇಕು ಅಂದರೆ ನಿಮ್ಮೆಲ್ಲರ ಸಹಕಾರ ಮತ್ತು ನಿಮ್ಮೆಲ್ಲರ ಪ್ರಸಾರ ಭಾಳ ಅಗತ್ಯವಾಗಿ ಬೇಕಾಗಿದೆ ಅನ್ನೋ ಕಾರಣಕ್ಕೆ ಇವತ್ತು ತಮ್ಮನ್ನೆಲ್ಲ ಇಲ್ಲಿಗೆ ಸ್ನೇಹಿತರನ್ನು ಕರೆಸಿ ನಿಮ್ಮೊಂದಿಗೆ ಒಂದು ಸಂವಾದ ಮಾಡುವಂಥ ಕೆಲಸವನ್ನು ಮಾಡಿದ್ವಿ. ಇನ್ನೂ ಏನಾದರೂ ಸಲಹೆಗಳಿದ್ದರೆ, ಸೂಚನೆಗಳಿದ್ದರೆ, ತಮ್ಮದೇನಾದ್ರು ಪ್ರಶ್ನೆಗಳಿದ್ದರೆ ಕೇಳಿದರೆ ಖಂಡಿತವಾಗೂ ವೇದಿಕೆಯಿಂದ ತಮಗೆ ಮುಕ್ತವಾಗಿ ಮಾತನಾಡುವಂಥ ಅವಕಾಶವನ್ನು ನಾವು ಕೊಡ್ತೇವೆ. ಇವತ್ತು ಈ ಸಮಾರಂಭ ನಡೀಲಿಕ್ಕೆ ಅಥಣಿ ಗಚ್ಚಿನಮಠದ ಪೀಠಾಧ್ಯಕ್ಷರಾದಂಥ ಶಿವಬಸವ ಮಹಾಸ್ವಾಮೀಜಿಯವರು ಕಳೆದ 3 ತಿಂಗಳಿಂದ ಹೋದರೆ ಹೆಂಗಾಗುತ್ತೆ ಅಂದರೆ, ಬೆಂಗಳೂರು ನಗರದಲ್ಲಿ ನಮಗೊಂದು ಮನೆ ಇರಲಿಲ್ಲ. ಒಬ್ಬರು ಶ್ರೀನಿವಾಸ ಮೂರ್ತಿ ಅಂತೇಳಿ ನಾಗರಬಾವಿಯಲ್ಲಿ ಮನೆಯೇ 4 ತಿಂಗಳು ನೀವು ಮಠಕ್ಕೆ ಇಟ್ಕೊಂಬಿಡಿ ಅಂತೇಳಿ ಇಡೀ ಮನೆಯೇ ನಮ್ಮ ಪ್ರಚಾರಕ್ಕೋಸ್ಕರ ಇಲ್ಲಿ ಬಂದು ಗುರುಗಳು ಏನಾದ್ರು ಕಾರ್ಯಕ್ರಮ ಮಾಡಲಿ ಅಂತ ಮನೆಯೇ ನಮಗೆ ತ್ಯಾಗ ಮಾಡಿದ್ದಾರೆ. ಅವರು ಮಾಜಿ ಕಾರ್ಪೊರೇಟ್ರು, ಅವರ ಅಪ್ಪಾಜಿಯವರು MLA ಅವರು. ಆ ಮನೆಯೇ ನಮಗೆ ಬಿಟ್ಕೊಟ್ಟು ಇವತ್ತು ಆ ಕೆಲಸವನ್ನು ಮಾಡಿದ್ದಾರೆ. ನಮ್ಮ ಅರುಣ್ ಅವರು ನಮ್ಮ ಏನು ಬಸವತತ್ವ, ರಾಷ್ಟ್ರೀಯ ಬಸವತತ್ವ ಪರಿಷತ್ತನ್ನು ಮಾಡಿಕೊಂಡು ಪ್ರತಿ ತಿಂಗಳು 7ನೇ ತಾರೀಕು ವಿಜಯನಗರದಲ್ಲಿ ಬಸವ ಕೇಂದ್ರದಲ್ಲಿ ಅವರು ಕಾರ್ಯಕ್ರಮವನ್ನು ಮಾಡ್ಕೊಂಡು ಬರ್ತಿದ್ದಾರೆ. ಅವರು ಮತ್ತು ಪೂಜ್ಯರ ನೇತೃತ್ವದಲ್ಲಿ ನಮ್ಮ ಲಿಂಗರಾಜ್ ಅವರು ಇರ್ಬೋದು, ಲಗ್ಗೆರೆ ನಾರಾಯಣ ಸ್ವಾಮಿ ಅವರು ಇರ್ಬೋದು, ನಮ್ಮ ಪುಟ್ಟರಾಜಣ್ಣನ ಬಗ್ಗೆ ತಮಗೆಲ್ಲ ಗೊತ್ತೇ ಇದೆ. ಬೆಂಗಳೂರಲ್ಲಿ ಏನೇ ಬಸವ ಚಟುವಟಿಕೆ ನಡೆದರೂ ಕೂಡ ಮೊನ್ನೆ ತಾನೇ ನಮ್ಮ ಬಸವ ಸಂಸ್ಕೃತಿ ಅಭಿಯಾನ ಮುಕ್ತಾಯ ಸಮಾರಂಭದಲ್ಲಿ ಅವ್ರ ಕುಟುಂಬದ ಸೇವೆ ಭಾಳ ಅಗಾಧವಾದಂಥದ್ದು. ಹಾಗೆ ಏನೇ ಕಾರ್ಯಕ್ರಮ ನಡೆದರೂ ಕೂಡ ಎಲ್ಲ ಬದಿ ಬಸವಣ್ಣ ಎಲ್ಲ ಕಡೆ ಪ್ರಚಾರ ಆಗಬೇಕು, ಬಸವಾದಿ ಶರಣರ ಚಿಂತನೆಗಳು ಬರಬೇಕು ಅಂತೇಳಿ ಕೆಲಸವನ್ನು ಮಾಡ್ತಿದ್ದಾರೆ. ಈಗ ತಾನೇ ನಮ್ಮ ಲಗ್ಗೆರೆ ನಾರಾಯಣ ಸ್ವಾಮಿ ಅವರು ಬಂದಿದ್ದಾರೆ. ವಿಶೇಷವಾಗಿ ನಮ್ಮ ದಯಾನಂದ್ ಸರ್ ಅವರು ಉದ್ಯಮಿಗಳು ಸಿಗದೇ ಕಷ್ಟ. ಅಜ್ಜರೇ ನೀವೇನಾದ್ರು ಒಂದು ಒಳ್ಳೆ ಕೆಲಸ ಮಾಡ್ತಿದ್ರೆ ಅಜ್ಜರೇ ನಿಮ್ಮ ಜೊತೆ ನಾನು ಇರ್ತೀನಿ ಅಜ್ಜರೇ ಅಂತೇಳಿ ದಯಣ್ಣ ನಮ್ಮ ಕಳೆದ 15-20 ದಿನದಿಂದನೂ ಸಮಗ್ರವಾಗಿ ಚಿಂತನೆ ಮಾಡ್ಕೊಂಡು ನಮ್ಗೆ ಸಲಹೆ ಕೊಡ್ತಿದ್ದಾರೆ. ಎಲ್ಲ ಸಮಾಜದವರು, ವಿಜಯನಗರದಲ್ಲಿ ಇರುವಂಥ ಎಲ್ಲ ಸಮಾಜದ ಮುಖಂಡರು ಕೂಡ ಪಕ್ಷಾತೀತವಾಗಿ ಜಾತ್ಯತೀತವಾಗಿ ಬಂದು ಈ ಸಮಾರಂಭಕ್ಕೆ ನಮಗೆ ಸಹಕಾರ ಕೊಡ್ತಿದ್ದಾರೆ. ವೇದಿಕೆ ಹಿಂದೆ ಇರುವಂಥ ಅನೇಕ ಮುಖಂಡರು ಕೂಡ ನಮ್ಮ ಜೊತೆಗೆ ಬರ್ತಿದ್ದಾರೆ. ಹಾಗಾಗಿ ತಾವೆಲ್ಲರೂ ಕೂಡ ಪ್ರತಿದಿನ ಸಂಜೆ 6 ಗಂಟೆಯಿಂದ 5 ಗಂಟೆಯಿಂದ ಬಂದರೆ ಭಾಳ ಸಂತೋಷ. ಯಾಕೆಂದರೆ ಅದೊಂದು ಗಂಟೆ ಉಪನ್ಯಾಸ ಎಲ್ಲರಿಗೂ ಅದು ವ್ಯಕ್ತಿತ್ವ ವಿಕಸನ ಆಗುವಂಥ ಕಾರ್ಯಕ್ರಮ ಆಗಿರೋದ್ರಿಂದ ತಾವೆಲ್ಲ 5 ಗಂಟೆಗೆ ಬಂದು ನಮ್ಮ ಕಾರ್ಯಕ್ರಮ ಮುಗಿಯೋ ತನಕ ಇದ್ದು ಪ್ರಸಾರ ಮಾಡಬೇಕು ಅಂತೇಳಿ ಇಡೀ ಸಮಾರಂಭದ ಪರವಾಗಿ ತಮ್ಮ ಕೇಳ್ಕೊಳ್ತೇವೆ. ತಮ್ಮ ಏನೇ ಸಲಹೆ ಇದ್ದರೂ ಕೂಡ ಮುಕ್ತವಾಗಿ ಕೊಡಿ. ಇಬ್ಬರು ಮೂವರು ಹೇಳಿದ ರಾಜಕಾರಣ ಇದು ನಮ್ಮದು ಖಂಡಿತವಾಗಿ ಕೂಡ ಎಲೆಕ್ಷನ್ ಉದ್ದೇಶಕ್ಕಾಗಲಿ ಅಥವಾ ಯಾವುದೋ ರಾಜಕೀಯ ಉದ್ದೇಶಕ್ಕಾಗಲಿ ಅಥವಾ ಯಾವುದೋ ಒಬ್ಬ ಮುಖಂಡನಿಗಾಗಲಿ ಖಂಡಿತವಾಗೂ ಕೂಡ ಅಲ್ಲ. ಅಥಣಿ ಶಿವಗಳ ಬಗ್ಗೆ ನಾವು ಸ್ಮರಣೆ ಮಾಡಬೇಕು ಅನ್ನೋ ಕಾರಣಕ್ಕೆ ಮಾಡ್ತಿದ್ದೀವಿ. ಮಾತಾಡುವಂಥ ಎಲ್ಲ ಅತಿಥಿಗಳು ಕೂಡ ಎರಡೇ ವಿಷಯ ಮಾತಾಡಬೇಕು, ಧರ್ಮ ಜಾತಿ ಎರಡೂ ಇಲ್ಲ, ಬಸವಣ್ಣ ಅಥಣಿ ಶಿವಗಳು.
ಇಷ್ಟರ ಬಗ್ಗೆನೇ ಎಲ್ಲ 10-15 ನಿಮಿಷ ನಾವು ಅವ್ರಿಗೆ ನಿಗದಿ ಮಾಡ್ತೀವಿ. ಮುಖ್ಯಮಂತ್ರಿಗಳು ಕೂಡ ಈಗಾಗಲೇ ಒಪ್ಕೊಂಡು ಉದ್ಘಾಟನಾ ಸಮಾರಂಭಕ್ಕೆ ಬರ್ತಾರೆ. ಎರಡನೇ ದಿನ ವಿಜಯೇಂದ್ರ ಮತ್ತು ಕ್ಯಾಬಿನೆಟಲ್ಲಿರುವಂಥ 5-6 ಜನ ಬರ್ತಾರೆ. ಮೂರನೇ ದಿನ DK Shivakumar ಬರ್ತಾರೆ. ಪ್ರತಿದಿನ 3-3 ಜಗದ್ಗುರುಗಳು ಸಮಾರಂಭದ ಸಾನ್ನಿಧ್ಯ ವಹಿಸ್ತಾರೆ. ನೂರಾರು ಆತ್ಮೀಯ ಸಮುದಾಯದ ಸ್ವಾಮಿಗಳೆಲ್ಲ ಸಮಾರಂಭದ ನೇತೃತ್ವವನ್ನು ವಹಿಸ್ಕೊಳ್ತಾರೆ. ಹಾಗಾಗಿ ತಾವೆಲ್ಲರೂ ಕೂಡ ಬಂದು ಈ ಸಮಾರಂಭವನ್ನು ಯಶಸ್ವಿಗೊಳಿಸಬೇಕು ಅಂತೇಳಿ ಎರಡೂ ಪೂಜ್ಯರು ತಮ್ಮಲ್ಲಿ ವಿನಯಪೂರ್ವಕ ಕೇಳ್ತೀವಿ. ತಾವೆಲ್ಲರೂ ಕೂಡ ಬಂದು ಸಹಕಾರ ಕೊಡಬೇಕು ಅಂತೇಳಿ ನಿಮ್ಮೆಲ್ಲರಲ್ಲಿ ನಮ್ಮ ಮನವಿ ಮಾಡ್ತೀವಿ. ಇನ್ನೇನಾದ್ರು ತಮ್ಮ ಪ್ರಶ್ನೆಗಳಿದ್ದರೆ ಅಥವಾ ಸಲಹೆಗಳಿದ್ದರೆ ಕೊಟ್ಟರೆ ಖಂಡಿತವಾಗಿ ಕೂಡ ಅದನ್ನ ಅಳವಡಿಸ್ಕೊಳ್ತೀವಿ.
ಸರ್, ನಿಮ್ಮ ಸಮುದಾಯ ಈ ಒಂದು ಕಾರ್ಯಕ್ರಮದಲ್ಲಿ ಯಾರಾದರೂ ಎಜುಕೇಶನ್ಗೆ ಸಂಬಂಧಪಟ್ಟಂತೆ ಏನಾದರೂ ಯೂತ್ಸ್ ಸಾಧನೆ ಮಾಡಿರೋರು, ರ್ಯಾಂಕ್ ಮಾಡಿರೋರ್ಗೆ ಏನಾದರೂ ಸನ್ಮಾನ ಕಾರ್ಯಕ್ರಮ ಏನಾದರೂ ಇದೆಯಾ ಸರ್?
ಇಲ್ಲ, ಆ ರೀತಿಯಾದಂಥದ್ದೇನು ಇನ್ನೂ ಮಾಡಿಲ್ಲ.
ಅವ್ರನ್ನೇನಾದ್ರು ಗುರುತಿಸ್ತೀರಾ ಸರ್?
ಮುಂದೆ ಇದು ಇನ್ನೂ ಮೊದಲನೇ ವರ್ಷ ಆರಂಭ ಮಾಡ್ತಿದ್ವಿ. ಖಂಡಿತ ಮುಂದಿನ ವರ್ಷದಲ್ಲಿ ಪ್ರತಿ ವರ್ಷ ಒಂದು 10-20 ಮಕ್ಕಳಿಗೆ ಏನಾದ್ರು ಸ್ಕಾಲರ್ಶಿಪ್ ಕೊಡೋದು ಅಥವಾ ಪ್ರತಿಭಾ ಪುರಸ್ಕಾರ ಮಾಡೋದು ಅಥವಾ ಅವ್ರಿಗೆ IAS KAS ಓದಲಿಕ್ಕೆ ಏನಾದ್ರು ಸಹಾಯ ಆಗೋದಾದರೆ ಲ್ಯಾಪ್ಟಾಪು, ಲೈಬ್ರರಿ ಏನಾದ್ರು ಕೊಡೋದಾದ್ರೆ ಖಂಡಿತವಾಗಿ ಕೂಡ ನಾವು ಕೊಡ್ತೀವಿ. ನಾವಿರೋದೇ ಸಮಾಜಕ್ಕಾಗಿ.
ಸರ್, ಉದ್ಯಮಿಗಳು ಸಾಧನೆ.
ನಮ್ಮ ದಯಾನಂದ್ ಸರ್ ಇದರಲ್ಲಿ ಇಂಥನ್ನೆಲ್ಲ ತಿರ್ಕೊಂಬಂದು ಕರ್ಕೊಂಡು ಉಣ್ಣು ಅಂತಾರೆ. ಈ ಕಾವಿ ಬಟ್ಟೆ ಕೆಲಸನೇ ಅದು, ತಿರ್ಕೊಂಬರೋದು ಕರ್ಕೊಂಡು ಉಣ್ಣೋದು. ನಮ್ಮ ವೃತ್ತಿ ಎಂಥ ಮಠದ ಜಗದ್ಗುರುಗಳಾದ್ರೂ ನಮ್ಮ ವೃತ್ತಿ ಏನು ಅಂದರೆ ತಿರ್ಕೊಂಡು ಬರೋದೇನು. ಸ್ವಾಮಿ ಜಗದ್ಗುರು 5-6 ಸಾವಿರ ಕೋಟಿ ಇದೆ ಅಂದ್ರೆ ಒಂದು ಭಿಕ್ಷುಕ ಅಂತಾರೆ. ನಾವು ಯಾರು ತೆಗಿದರೆ ಜೋಳಿಗೆ ಹಾಕ್ತೀವಿ, ಬಂದು ಬಡವರಿಗೆ ಕೊಡ್ತೀವಿ. ಅದು ಖಂಡಿತ ನಿಮ್ಮ ಸಲಹೆಯನ್ನು ಮುಂದಿನ ದಿನದಲ್ಲಿ ಮಾಡ್ತೀವಿ.
ಅಥಣಿ ಮುರುಗೇಂದ್ರ ಶಿವಯೋಗಿಗಳು ಮಠಕ್ಕೆ ಎಲ್ಲ ಜಾತಿಯ ಧರ್ಮದವರು ಕೂಡ ಭಕ್ತರು. ಆದರೆ ಇಲ್ಲಿ ನಾನು ನೋಡಿ ಬೇರೆ ಧರ್ಮ ಗುರುಗಳನ್ನು ಕೂಡ ತಾವು ಕರಿಬೇಕಿತ್ತು. ಅಂದರೆ ಮುಸ್ಲಿಂ ಆಗಿರ್ಬೋದು, ಬೇರೆ ಧರ್ಮದ ಗುರುಗಳನ್ನು ಕೂಡ ಈ ಕಾರ್ಯಕ್ರಮಕ್ಕೆ ಆಹ್ವಾನಿಸ್ಬೇಕು. ಆದರೆ ನಾವು ನೋಡಿದರೆ ಆ ಥರದ ಯಾರೂ ಇಲ್ಲ ಇಲ್ಲಿ.
ಹಾಗಲ್ಲ, ಇದು ಕಳೆದ 15-20 ದಿನದಲ್ಲಿ ಯೋಚನೆ ಮಾಡಿದ್ದು. ನಾವು ಜಮೀರ್ ಅಹಮದ್ ಅವ್ರನ್ನೂ ಕೂಡ ಅದೇ ಕಾರಣಕ್ಕೆ ಕರೆದಿದ್ದು. ನಿಮ್ಮ ಸಲಹೆ ಮೇರೆ ಮುಂದಿನ ವರ್ಷ ಮಾಡುವ ಖಂಡಿತವಾಗಿ ಕೂಡ 3 ದಿನದಲ್ಲಿ ಒಂದಿನ ಬೌದ್ಧ, ಒಂದಿನ ಕ್ರೈಸ್ತ, ಒಂದಿನ ಮುಸ್ಲಿಮ್ಸ್ ಗುರುಗಳನ್ನು ಖಂಡಿತ ಕರೆಸ್ತೀವಿ. ಇಂಥ ಸಲಹೆ ಕೊಟ್ಟರೆ ಖಂಡಿತ ನಾವು ಸ್ವೀಕರಿಸ್ತೀವಿ. ಯಾಕೆಂದರೆ ಬಸವಣ್ಣ ಇವನಾರವ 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 ಎಂದೆನಿಸದೆ ಇವ ನಮ್ಮವ ಇವ ನಮ್ಮವ ಕೂಡಲ ಸಂಗಮ ದೇವ ನಿಮ್ಮ ಮನೆಯ ಮಗನೆಂದೆನಿಸ. ಆ ತತ್ವವನ್ನು ಒಪ್ಕೊಂಡವರು ಅದರಲ್ಲೇ ಸಾಕ್ತಿರೋವಂಥವ್ರು. ಹಾಗಾಗಿ ಕುರುಬರು ಸ್ವಾಮಿಗಳು, ಮಾದ್ರ ಸ್ವಾಮಿಗಳು, ವಡ್ರ ಸ್ವಾಮಿಗಳು, ಚಲವಾದಿ ಸ್ವಾಮಿಗಳು, ಮಡಿವಾಳ ಸ್ವಾಮಿಗಳು ಎಲ್ಲರೂ ಯಾಕೆ ಬರ್ತಿದ್ದಾರೆ ಅಂದರೆ ಚಿಂಚನಗಿರಿ ಸ್ವಾಮಿಗಳು, ಲಿಂಗಾಯತ ಸ್ವಾಮಿಗಳು, ಎಲ್ಲ ಸ್ವಾಮಿಗಳು ಕರೆಸಿರೋ ಕಾರಣನೇ ಜಾತ್ಯತೀತವಾಗಿರಬೇಕು ಅನ್ನೋ ಕಾರಣಕ್ಕೆ. ಇನ್ನೇನಾದ್ರು ಇದೆಯಾ? ಎಲ್ಲರಿಗೂ ಪ್ರಸಾದ ವ್ಯವಸ್ಥೆ ಮಾಡಿದೆ. ಒಂದು ನಿಮಿಷ, ನಮ್ಮ ಪುಟ್ಟರಾಜಣ್ಣವರು ತಮಗೆಲ್ಲ ಪ್ರಸಾದ ವ್ಯವಸ್ಥೆ ಮಾಡಿದೆ. ತಾವೆಲ್ಲರೂ ಕೂಡ ಪ್ರಸಾದವನ್ನು ಸ್ವೀಕರಿಸಿ ಒಂದು ಇದನ್ನು ಬಿಡುಗಡೆ ಮಾಡ್ತೀವಿ. ಪೋಸ್ಟ್ ಈಗೆಲ್ಲ ಪೂಜ್ಯರು ಒಂದು ಪತ್ರಿಕೆಯನ್ನು ಬಿಡುಗಡೆ ಮಾಡ್ತೀವಿ.
ವಾಪಸ್ ಈ ಕಡೆ ಬರ್ತಾರೆ, ಆಮೇಲೆ ನಾವು ಹೋಗೋದು.
ಸಾರಿ ಗುರು.
ಮಂಜು ಹಂಗೆ ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ.